ಇವತ್ತಿನ ವಿಡಿಯೋದೊಳಗ ಹದಿಮೂರನೇ ಲೇಖನ ಜಾತಿ ಲಿಂಗ ಭೇದಗಳಿಲ್ಲದ ಧರ್ಮ. ಶ್ರೀಯುತ ರಂಜಾನ್ ದರ್ಗಾ ಅವರು ಬರೀಲಿಕ್ಕೆ ಶುರು ಮಾಡ್ತಾರ. ವರ್ಣ, ಕುಲ, ಜಾತಿ ಮತ್ತು ಲಿಂಗ ಭೇದಗಳಿಲ್ಲದ ಮನುವಾದ ಅಸ್ತಿತ್ವದಲ್ಲಿರ್ಲಿಕ್ಕೆ ಸಾಧ್ಯ ಇಲ್ಲ. ಮನುವಾದ ಲಿಂಗ ಭೇದದ ಮೂಲಕ ಜನಸಮುದಾಯದ ಅರ್ಧ ಭಾಗವನ್ನ ಹತೋಟಿಯೊಳಗಿಟ್ಟುಕೊಂಡು ಸವರ್ಣೀಯ ಪುರುಷ ಪ್ರಧಾನ ಸಮಾಜಕ್ಕೆ ಭದ್ರ ಅಡಿಪಾಯವನ್ನ ಹಾಕ್ತು. ಉಳಿದರ್ಧ ಸಮುದಾಯದೊಳಗ ಪ್ರತಿಶತ ಅಂದ್ರ ತೊಂಬತ್ತರಷ್ಟಿರುವಂತ ಶೂದ್ರರನ್ನ ಜಾತಿಗಳ ಆಧಾರದ ಮೇಲೆ ಹತೋಟಿಯೊಳಗೆ ಇಟ್ಕೊಂತು. ಹಿಂಗ ಭಾರತೀಯ ಸಮಾಜ ಮೇಲ್ವರ್ಗದ ಪುರುಷ ಸಮಾಜವಾಗಿ ಮುಂದುವರಿತು. ಇದು ಮನುಸ್ಮೃತಿ ನಿರ್ಮಿಸಿದ ಸಾಮಾಜಿಕ ವ್ಯವಸ್ಥೆ ಆಗ್ಯದ. ಇಂಥ ವ್ಯವಸ್ಥೆಯ ಸಮಾಜವನ್ನ ತಿರಸ್ಕಾರ ಮಾಡುವುದರ ಮೂಲಕ ಜಾತಿ, ವರ್ಗ ಮತ್ತು ಲಿಂಗ ಭೇದಗಳಿಲ್ಲದ ಪರ್ಯಾಯ ಸಮಾಜವನ್ನ ಸೃಷ್ಟಿ ಮಾಡುವಂತ ಯೋಜನೆಯನ್ನ ಬಸವಣ್ಣನವರು ರೂಪಿಸಿದರು. ಮೇಲು ಕೀಳಿಲ್ಲದ, ಹಸಿವಿಲ್ಲದ ಮತ್ತು ದಬ್ಬಾಳಿಕೆ ಇಲ್ಲದ ಸಂಸ್ಕಾರಯುತವಾದ ಪರ್ಯಾಯ ಸಮಾಜವನ್ನ ನಿರ್ಮಿಸಿ ಅದಕ್ಕೆ ಶರಣ ಸಂಕುಲ ಅಂತ ಕರೆದ್ರು. ಬಸವಣ್ಣನವರು ಕಾಯಕಗಳನ್ನ ಗುರುತಿಸಿದ್ರು. ಅವುಗಳೊಳಗಿನ ಜಾತಿಯ ವಿಷಯವನ್ನ ತೆಗೆದ್ರು. ಎಲ್ಲ ಕಾಯಕಗಳನ್ನ ಸಮಾನವಾಗಿ ಕಂಡ್ರು. ಪ್ರತಿಯೊಂದು ಕಾಯಕ ತನ್ನದೇ ಆದ ವೈಶಿಷ್ಟ್ಯವನ್ನ ಹೊಂದ್ಯಾದ. ಕಾಯಕ ಜೀವಿಗಳು ತಮ್ಮ ಕಾಯಕದೊಳಗ ಶ್ರದ್ಧೆಯನ್ನ ಇಟ್ಟು ಆ ಕಾಯಕದ ಉತ್ಪಾದನೆ ಅಥವಾ ಸೇವೆಯನ್ನ ಉನ್ನತ ಮಟ್ಟಕ್ಕೆ ಒಯ್ಯುವಂತ ಸೃಜನಶೀಲತೆಯನ್ನ ಬೆಳೆಸಿಕೊಳ್ಳುವಂತ ವಾತಾವರಣ ಸೃಷ್ಟಿಸಿದರು. ಕಾಯಕ ಜೀವಿಗಳು ಎಲ್ಲ ತೆರನಾದ ಕೀಳಿರಿಮೆಯಿಂದ ಹೊರಬಂದು ತಮ್ಮ ಕಾಯಕದೊಳಗ ಆನಂದವನ್ನ ಅನುಭವಿಸ್ತಾ ಔನ್ನತ್ಯವನ್ನ ಸಾಧಿಸತೊಡಗಿದ್ರು. ಈ ರೀತಿಯ ಅಭಿವೃದ್ಧಿಯನ್ನ ಶರಣ ಸಂಕುಲದ ಕಾಯಕ ಜೀವಿಗಳು ಸಾಧಿಸಲಿಕ್ಕೆ ಜಾತಿ ನಿರಾಕರಣೆಯ ಪ್ರಜ್ಞೆ ಬಹಳಷ್ಟು ಉಪಯುಕ್ತ ಆತು. ಲಿಂಗಾಯತ ಧರ್ಮಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದೊಳಗೆ ಆರಂಭಿಸಿದ ಈ ಜಾತಿ ವಿನಾಶ ಚಳುವಳಿ ಇವತ್ತು ಯಾವತ್ತಿಗಿಂತಲೂ ಹೆಚ್ಚು ಅವಶ್ಯಕತೆ ಆಗಿದೆ. ಇಷ್ಟಲಿಂಗ ಧಾರಣ ಮಾಡಿ ಲಿಂಗಾಯತರಾದವರೊಳಗ ಜಾತಿ ಭೇದ, ವರ್ಣಭೇದ, ವರ್ಗಭೇದ ಮತ್ತು ಲಿಂಗ ಭೇದಗಳಿಲ್ಲ ಅಂತ ಸಾರಿದ್ರು. ಸಮಗಾರ ಅರಳಯ್ಯನವರು ಮತ್ತು ಬ್ರಾಹ್ಮಣ ಮೂಲದ ಮಧುವರಸರು ಲಿಂಗವಂತ ಧರ್ಮ ಸ್ವೀಕಾರ ಮಾಡಿ ಎಲ್ಲ ಭೇದಗಳಿಂದ ಮುಕ್ತರಾದರು. ಅರಳಯ್ಯನವರ ಮಗ ಶೀಲವಂತ ಮತ್ತು ಮಧುವರಸರ ಮಗಳು ಲಾವಣ್ಯಳ ಮದುವೆಯನ್ನ ಬಸವಾದಿ ಶರಣರು ಏರ್ಪಾಡು ಮಾಡಿದ್ರು. ಮನುಧರ್ಮಶಾಸ್ತ್ರದ ಪ್ರಕಾರ ಇದು ವಿಲೋಮ ವಿವಾಹ ಅಂತ ವೈದಿಕರು ಗುಲ್ಲೆಬ್ಸಿದ್ರು. ಶರಣರಿಗೆ ಶಿಕ್ಷೆ ವಿಧಿಸಬೇಕು ಅಂತೇಳಿ ಬಿಜ್ಜಳ ರಾಜನ ಮೇಲೆ ಒತ್ತಡ ತಂದ್ರು. ವೈದಿಕರ ಶಾಸ್ತ್ರಗಳು ಹೇಳಿದಂಗ ಬಿಜ್ಜಳನ ಶಾಸ್ತ್ರಗಳು ಕೇಳಿದವು. ಹರಳಯ್ಯ ಮಧುವರಸರಿಗೆ ಎಳೆಹೂಟೆ ಶಿಕ್ಷೆ ಆತು. ಹಿಂಗ ವೈದಿಕರು ಬಿಜ್ಜಳನ ಮೇಲೆ ಒತ್ತಡ ತಂದು ಬಸವಣ್ಣನವರ ಶರಣ ಸಂಕುಲ ಅನ್ನುವಂತ ನವ ಸಮಾಜದ ಮೇಲೆ ಕ್ಷಿಪ್ರ ಕ್ರಾಂತಿಯನ್ನ ಮಾಡಿಸಿದ್ರು. ಅವಾಗ ಬಹಳಷ್ಟು ಶರಣರ ಕಗ್ಗೊಲೆ ಆತು. ಸಮಾನತೆ ಸಾರೋ ಬಹಳಷ್ಟು ವಚನಕಟ್ಟುಗಳು ಬೆಂಕಿಗೆ ಆಹುತಿಯಾದವು. ಸಹಸ್ರ ಸಹಸ್ರ ಶರಣರು ದಿಕ್ಕಾಪಾಲಾಗಿ ಹೋದ್ರು. ಸಮಾನತೆಗಾಗಿ ಹೋರಾಟ ಮಾಡಿದ ದಾರ್ಶನಿಕರನ್ನ ಹಿಂಗ ಸಾಮೂಹಿಕವಾಗಿ ಕೊಲೆ ಮಾಡಿದ ಘಟನೆ ಜಗತ್ತಿನೊಳಗ ಎಲ್ಲಿನೂ ಕೂಡ ನಡೆದಿಲ್ಲ.